ನಮಸ್ಕಾರ ವೀಕ್ಷಕರೇ, PeepalTV ಗೆ ಸ್ವಾಗತ. ನಾನು ಶಾಹಿನಾ. ಭಾರತ ತನ್ನ ರಾಜಕೀಯ ಮತ್ತು ಕಾನೂನು ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯವನ್ನ ಬರೆದಿದೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನನ್ನು ಬೆಂಗಳೂರಿನ ವಿಶೇಷ ನ್ಯಾಯಾಲಯವು ದೋಷಿ ಎಂದು ಹೇಳಿದೆ. ಇದು ಮಹಿಳೆಯ ಘನತೆ, ನ್ಯಾಯ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳಿಗಾಗಿ ನಡೆದಂತಹ ದೀರ್ಘ ಹೋರಾಟದ ಫಲಿತಾಂಶ. ಈ ತೀರ್ಪು ಕೇವಲ ಒಬ್ಬ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ, ಇದು ಅಧಿಕಾರದ ದುರುಪಯೋಗ ಮತ್ತು ಅದರ ಪರಿಣಾಮಗಳ ಕುರಿತ ಒಂದು ಗಂಭೀರ ಪಾಠ. ಪ್ರಜ್ವಲ್ ರೇವಣ್ಣ ಯಾರು? ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಮೊಮ್ಮಗ, ಮಾಜಿ ಪಿಡಬ್ಲ್ಯೂಡಿ ಸಚಿವ ಎಚ್ ಡಿ ರೇವಣ್ಣನ ಮಗ ಮತ್ತು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಇವನಿಗೆ ಚಿಕ್ಕಪ್ಪ. ದಶಕಗಳ ಕಾಲ ಹಾಸನವನ್ನ ತಮ್ಮ ರಾಜಕೀಯ ಭದ್ರಕೋಟೆಯನ್ನಾಗಿ ಮಾಡಿಕೊಂಡಿದ್ದ ಕುಟುಂಬದ ಸದಸ್ಯ ಇವನು. ಇಂದು ಈ ತೀರ್ಪು ರಾಜಕೀಯ ಪ್ರಭಾವ ಮತ್ತು ಅಧಿಕಾರ ದುರುಪಯೋಗದ ನಡುವೆಯೂ ನ್ಯಾಯದ ಹೋರಾಟ ಸಾಧ್ಯ ಎಂಬುದನ್ನ ಸಾಬೀತುಪಡಿಸಿದೆ. ಈ ಪ್ರಕರಣದ ಪ್ರಮುಖ ಅಂಶವೇ ಸಂತ್ರಸ್ತ ಮಹಿಳೆಯ ಧೀರೋದಾತ್ತ ಹೋರಾಟ. ರೇವಣ್ಣ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಆಕೆ ಅವರ ರಾಜಕೀಯ ಪ್ರಭಾವ ಮತ್ತು ಕುಟುಂಬದ ಪ್ರಾಬಲ್ಯದ ನಡುವೆಯೂ ಧೈರ್ಯದಿಂದ ದೂರು ನೀಡಿದ್ದಾರೆ. ಈ ದೂರಿನ ಆಧಾರದ ಮೇಲೆಯೇ ಐಪಿಸಿ ಸೆಕ್ಷನ್ ಮುನ್ನೂರ ಎಪ್ಪತ್ತಾರು ಬಾರ್ ಎರಡು ಕೆ ಅಡಿಯಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಅಧಿಕಾರ ಸ್ಥಾನದಲ್ಲಿರುವ ವ್ಯಕ್ತಿಯಿಂದ ಅತ್ಯಾಚಾರ ಮತ್ತು ಮುನ್ನೂರ ಎಪ್ಪತ್ತಾರು ಬಾರ್ ಎರಡು ಎನ್ ಅಡಿಯಲ್ಲಿ ಪುನರಾವರ್ತಿತ ಅತ್ಯಾಚಾರದಂತಹ ಗಂಭೀರ ಆರೋಪಗಳನ್ನ ಹೊರಿಸಲಾಗಿದೆ. ವಿಚಾರಣೆಯಲ್ಲಿ ಸಾಕ್ಷ್ಯಗಳ ಕೊರತೆಯಾಗದಂತೆ ವಿಶೇಷ ತನಿಖಾ ದಳ ಎಸ್ಐಟಿ ಸಮರ್ಥವಾಗಿ ಕಾರ್ಯನಿರ್ವಹಿಸಿತು. ಸಂತ್ರಸ್ತೆಯ ಸಾಕ್ಷ್ಯ, ಆಕೆಯ ಸೀರೆಯ ಮೇಲೆ ಪತ್ತೆಯಾದ ಡಿಎನ್ಎ ಸಾಕ್ಷ್ಯ ಮತ್ತು ಪ್ರಜ್ವಲ್ನ ಧ್ವನಿ ಹೊಂದಾಣಿಕೆಯಾಗುವ ವಿಡಿಯೋ ತುಣುಕುಗಳಂತಹ ಬಲವಾದ ಸಾಕ್ಷ್ಯಗಳನ್ನ ನ್ಯಾಯಾಲಯಕ್ಕೆ ಸಲ್ಲಿಸಲಾಯಿತು. ಸ್ವತಃ ರೇವಣ್ಣನಿಂದಲೇ ವಿಡಿಯೋ ಚಿತ್ರೀಕರಿಸಲ್ಪಟ್ಟಿರುವುದು ಪ್ರಕರಣದ ನಿರ್ಣಾಯಕ ಸಾಕ್ಷಿಯಾಗಿ ಪರಿಣಮಿಸಿತು. ನಿಯಂತ್ರಣ ಅಥವಾ ಸ್ವಾರ್ಥಕ್ಕಾಗಿ ದಾಖಲಾದ ಈ ವಿಡಿಯೋಗಳೇ ಆತನ ಭವಿಷ್ಯವನ್ನ ನಿರ್ಧರಿಸಿದವು. ರೇವಣ್ಣನ ಪ್ರಭಾವ ಮತ್ತು ಸಾಕ್ಷಿಗಳಿಗೆ ಬೆದರಿಕೆ ಹಾಕುವ ಸಾಧ್ಯತೆಯನ್ನ ಗಮನಿಸಿ ಸುಪ್ರೀಂ ಕೋರ್ಟ್ ಸೇರಿದಂತೆ ಎಲ್ಲ ನ್ಯಾಯಾಲಯಗಳು ಜಾಮೀನು ಅರ್ಜಿಯನ್ನ ತಿರಸ್ಕರಿಸಿದವು. ಮೂರು ತಿಂಗಳ ಕಾಲ ನಡೆದಂತಹ ವಿಚಾರಣೆಯಲ್ಲಿ ಇಪ್ಪತ್ತಾರು ಸಾಕ್ಷಿಗಳನ್ನ ವಿಚಾರಣೆ ಮಾಡಲಾಯಿತು ಮತ್ತು ನೂರ ಎಂಬತ್ತು ದಾಖಲೆಗಳನ್ನ ಸಲ್ಲಿಸಲಾಯಿತು. ಈ ಎಲ್ಲಾ ಪ್ರಕ್ರಿಯೆಗಳು ಪಾರದರ್ಶಕವಾಗಿ ನಡೆದಿರುವುದು ನ್ಯಾಯಾಂಗ ವ್ಯವಸ್ಥೆಯ ಮೇಲಿನ ನಂಬಿಕೆಯನ್ನ ಹೆಚ್ಚಿಸಿದೆ. ಈ ಪ್ರಕರಣದಲ್ಲಿ ಪ್ರಜ್ವಲ್ ಮಾತ್ರವಲ್ಲದೆ ಆತನ ತಂದೆ ಎಚ್ ಡಿ ರೇವಣ್ಣ ಕೂಡ ಸಂತ್ರಸ್ತೆಯನ್ನ ಅಪಹರಿಸಲು ಪ್ರಯತ್ನಿಸಿದ ಆರೋಪದ ಮೇಲೆ ಬಂಧನಕ್ಕೊಳಗಾಗಿದ್ದಾರೆ. ತಾಯಿ ಭವಾನಿ ಮೇಲೂ ಆರೋಪಗಳಿವೆ. ನ್ಯಾಯಾಲಯದಲ್ಲಿ ಮತ್ತು ಸಾರ್ವಜನಿಕ ವಲಯದಲ್ಲಿ ರೇವಣ್ಣ ಕುಟುಂಬದ ರಾಜಕೀಯ ಪ್ರಭಾವ ಕುಸಿಯುತ್ತಿದೆ ಎಂಬುದಕ್ಕೆ ಇದೇ ಸಾಕ್ಷಿ.
ಈ ಪ್ರಕರಣವು ನ್ಯಾಯಾಂಗ ವ್ಯವಸ್ಥೆಗೆ ಒಂದು ಹೊಸ ದಾರಿಯನ್ನ ತೋರಿಸಿದೆಯೇ ಅಥವಾ ಇದು ಸಾರ್ವಜನಿಕ ಒತ್ತಡದಿಂದಾಗಿ ಸಾಧ್ಯವಾದ ಅಪರೂಪದ ಪ್ರಕರಣವಷ್ಟೇ ಆಗಿ ಉಳಿಯುತ್ತದೆಯೇ? ಇನ್ನು ಮೂರು ಅತ್ಯಾಚಾರ ಮತ್ತು ಲೈಂಗಿಕ ದೌರ್ಜನ್ಯ ಪ್ರಕರಣಗಳನ್ನ ರೇವಣ್ಣ ಎದುರಿಸಬೇಕಾಗಿದೆ. ಈ ವಿಡಿಯೋಗಳಲ್ಲಿ ಸಿಕ್ಕಿಬಿದ್ದ ಸುಮಾರು ಎಪ್ಪತ್ತು ಮಹಿಳೆಯರಲ್ಲಿ ಐದು ಮಂದಿ ಮಾತ್ರ ದೂರು ನೀಡಿದ್ದಾರೆ. ಇನ್ನುಳಿದ ಮಹಿಳೆಯರಿಗೆ ನ್ಯಾಯ ಇನ್ನೂ ದೊರಕಿಲ್ಲ. ಕಳಂಕಿತೆಯಾಗುವ ಭಯ ಮತ್ತು ಮೌನವೇ ಅವರಿಗೆ ಅಡ್ಡಗಾಲಾಗಿ ನಿಂತಿವೆ. ಇಂದಿಗೂ ಅತ್ಯಾಚಾರಿಗಳನ್ನ ಕಾಪಾಡುತ್ತಿರುವುದು ಸಹ ಭಯವೇ ಎನ್ನುವುದು ಕಣ್ಣಿಗೆ ಕಾಣುವಂತಹ ಸತ್ಯ. ಸಂತ್ರಸ್ತರ ಈ ಅಸಹಾಯಕತೆಯೇ ಕೀಚಕರ ಪಾಲಿನ ಧೈರ್ಯ ಎಂದರೆ ತಪ್ಪಾಗಲಾರದು. ಈ ಇಡೀ ಪ್ರಕರಣ ಒಬ್ಬ ಪ್ರಜ್ವಲ್ ರೇವಣ್ಣನ ಕುರಿತಾಗಿ ಮಾತ್ರ ಹೇಳುತ್ತಿಲ್ಲ. ಸಮಾಜ ವ್ಯವಸ್ಥೆ ಇದೆಲ್ಲವನ್ನ ಪಳಗಿಸಿಕೊಂಡು ತಾನು ಎಂತಹ ಅಪರಾಧ ಕೃತ್ಯವನ್ನಾದರೂ ಮಾಡಿ ದಕ್ಕಿಸಿಕೊಳ್ಳಬಲ್ಲೆ ಎಂದು ಯೋಚಿಸುವ ದುಷ್ಟ ವ್ಯಕ್ತಿಗಳಿಗೆ ಸಂದೇಶವೊಂದನ್ನ ಈ ಪ್ರಕರಣ ನೀಡಿದೆ. ಇದೀಗ ಧರ್ಮಸ್ಥಳದಲ್ಲಿ ನಡೀತಿರುವಂತಹ ಅಗೇತ ಕಾರ್ಯವನ್ನ ಕಣ್ಣು ಬಿಟ್ಟುಕೊಂಡು ನೋಡುತ್ತಿರುವ ಜನರಿಗೆ ಈ ತೀರ್ಪಿನಿಂದಾಗಿ ನ್ಯಾಯಾಲಯ, ಪೊಲೀಸ್ ವ್ಯವಸ್ಥೆಗಳ ಕುರಿತಾಗಿ ನಂಬಿಕೆ ಹುಟ್ಟಿದೆ. ಹಗಲಿರುಳೆನ್ನದೇ ಈ ಪ್ರಕರಣವನ್ನ ಒಂದು ಹಂತಕ್ಕೆ ತಲುಪಿಸುವಲ್ಲಿ ಹೋರಾಟವನ್ನ ಸಂಘಟಿಸಿದ ಸಮಾಜಪರ ಸಂಘಟನೆಗಳನ್ನು ಸಹ ನಾವು ಈ ಹೊತ್ತು ನೆನಪಿಸಿಕೊಳ್ಳಬೇಕಾಗಿದೆ. ಇಷ್ಟು ಹೇಳುತ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.